ಸಾಮಾನ್ಯವಾಗಿ ಶಿವನ ದೇವಾಲಯದ ಮುಂದೆ ನಂದಿ ವಿಗ್ರಹ ಇದ್ದೇ ಇರುತ್ತದೆ. ಯಾಕೆಂದರೆ ಶಿವನ ವಾಹನ ನಂದಿ. ಸಕಲೇಶಪುರದ ಸಕಲೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ನಡೆದಾಡುವ ನಂದಿಕೇಶ್ವರನನ್ನು ನೀವು ಈಗಾಗಲೇ ನಮ್ಮ ಚಾನಲ್ನಲ್ಲಿ ನೋಡಿದ್ದೀರಿ. ಅದರ ವೈಖರಿ ಹೇಗಿತ್ತು, ರಾಜಗಂಭೀರ್ಯ ಹೇಗಿತ್ತು ಅನ್ನೋದನ್ನ ನಿಮಗೆ ತಿಳ್ಕೊಂಡಿದ್ದೀರಿ. ಇತ್ತೀಚೆಗೆ ನಂದೀಶ್ವರನನ್ನ ವಿಡಿಯೋ ಮಾಡಿದ ಮೇಲೆ ಅದೊಂದೇ ಇರೋದ್ರಿಂದ ಹಲವು ಭಕ್ತಾದಿಗಳು ಈ ನಂದಿಕೇಶ್ವರನಿಗೆ ಉತ್ತರಾಧಿಕಾರಿಯಾಗಿ ಮತ್ತೊಂದು ನಂದಿಯನ್ನು ಸಕಲೇಶ್ವರ ಸ್ವಾಮಿಯ ದೇವಾಲಯ ಸನ್ನಿಧಿಗೆ ತರಬೇಕು ಅಂತ ಹೇಳಿ ಇಲ್ಲಿಯ ಸಮಿತಿಯವರು ನಿರ್ಧರಿಸಿ ಇಲ್ಲಿಯ ದಾನಿಗಳನ್ನ ಹುಡುಕಾಟದಲ್ಲಿದ್ದಾಗ, ಯಾಕಂದ್ರೆ ದೇಶೀಯ ತಳಿಗಳು ನಮಗೆ ಬಹಳ ಒಂದು ಗೋಮಾತೆಯನ್ನ ಪೂಜಿಸುವುದಕ್ಕೆ ಮತ್ತು ತುಂಬ ಶ್ರೇಷ್ಠವಾದದ್ದರಿಂದ ಆ ಒಂದು ಗೀರ್ ತಳಿಯ ಒಂದು ಮತ್ತೊಂದು ನಂದಿಯನ್ನ ಈ ದೇವಾಲಯಕ್ಕೆ ತರಲಾಯಿತು. ಇತ್ತೀಚೆಗೆ ಶಿವನ ಸನ್ನಿಧಿಗೆ ಬರಮಾಡಿಕೊಳ್ಳಲಾಯಿತು. ಸಕಲೇಶ್ವರ ಸ್ವಾಮಿಯ ಸನ್ನಿಧಿಗೆ ಬರಮಾಡಿಕೊಳ್ಳಲಾಯಿತು. ಹಾಗೆ ಅರ್ಚಕರು ಅದನ್ನ ಪೂಜಾ ವಿಧಿ ವಿಧಾನಗಳಿಂದ ಬರಮಾಡಿಕೊಳ್ಳಲಾಯಿತು. ಮಲೆನಾಡಿನ ಅಪರೂಪದ ದೇವಾಲಯಗಳಲ್ಲಿ ಈ ನಡೆದಾಡುವ ನಂದೀಶನನ್ನ ನೀವು ನೋಡುವುದು ಬಹಳ ಅಪರೂಪ. ಒಂದೇ ಇದ್ದ ನಂದಿಯ ಜೊತೆಗೆ ಮತ್ತೊಂದು ಆಕರ್ಷಕ ಗೀರ್ ತಳಿಯ ಗೋವನ್ನು ಸಕಲೇಶ್ಪುರ ಭಾಗದ ದಾನಿಗಳಾದಂಥ ಕುಲ್ದೀಪ್ ಜಯಪ್ರಕಾಶ್ ಅವರು ದೇವರ ಸನ್ನಿಧಿಗೆ ಸಮರ್ಪಿಸಲಾಯಿತು. ನೀವೇನಾದರೂ ಸಕಲೇಶ್ವರ ಸ್ವಾಮಿಯ ದೇವಾಲಯ ಸನ್ನಿಧಿಗೆ ಬಂದರೆ ಈಗಾಗಲೇ ನೀವು ಒಂದು ನಂದಿಯನ್ನು ನೋಡಿದ್ದೀರಿ, ಮತ್ತೊಂದು ನಂದಿಯನ್ನ ನೋಡುವುದನ್ನ ಮರೆಯಬೇಡಿ. ಇದು ಅಪರೂಪದ ಗೀರ್ತಳಿಯ ನಂದಿಯಾಗಿದೆ. ಈ ಆಕರ್ಷಕ ಮೈಮಾಟವನ್ನ ಹೊಂದಿದಂತಹ ಗೀರ್ತಳಿಯ ಈ ಉತ್ತರಾಧಿಕಾರಿ ನಂದೀಶನನ್ನ ನೀವು ಸಕಲೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ನೋಡುವುದನ್ನು ಮರೆಯಬೇಡಿ. ಕುಲದೀಪ್ ಅವರು ಇಂದು ಆ ಒಂದು ನಂದೀಶನನ್ನ ದೇವರ ಒಂದು ಸೇವೆಗೆ ಅರ್ಪಿಸಲಾಯಿತು. ಇದು ಬಹಳ ಅಪರೂಪದ ತಳಿ ಅಂತ ಹೇಳ್ಬೋದು. ಸೊ ಹಿಂದೂ ಧರ್ಮದಲ್ಲಿ ಪೂಜಾ ವಿಧಿ ವಿಧಾನಗಳಿಗೆ ಗೋವಿನ ಪೂಜೆಯು ಅತಿ ಶ್ರೇಷ್ಠ ಎಂದು ನಾವು ಎಂದೆಂದಿಗೂ ಮರೆಯುವಂತಿಲ್ಲ. ಹಾಗಾಗಿ ಗೋವನ್ನ ಈಶ್ವರನ ವಾಹನವಾಗಿ ಈ ಒಂದು ಸಕಲೇಶ್ವರ ಸ್ವಾಮಿಯ ಸನ್ನಿಧಿಗೆ ಬಿಡಲಾಯಿತು. ಇನ್ನು ಮುಂದೆ ನೀವು ಇಂಥ ಅಪರೂಪದ ಗೋವಿನ ಪೂಜೆಯನ್ನ, ಈ ನಂದೀಶನನ್ನ, ಈ ಉತ್ತರಾಧಿಕಾರಿಯನ್ನ ನೀವು ನೋಡಬಹುದು ಅಂತ ಹೇಳಿ ಈ ಮೂಲಕ ನಾನು ಹೇಳಬಲ್ಲೆ. ಇಲ್ಲಿಯ ಭಕ್ತಾದಿಗಳು, ಸಮಿತಿಯವರು ಬಹಳ ಖುಷಿಯಿಂದನೇ ತಮ್ಮ ಈ ಒಂದು ಭಕ್ತಿಯನ್ನ ಈ ಉತ್ತರಾಧಿಕಾರಿಗೆ ಸಮರ್ಪಣೆ ಮಾಡಿದ್ರು. ಭಕ್ತಾದಿಗಳು ಈ ನಡೆದಾಡುವ ನಂದಿಯನ್ನ ಬಹಳ ಪ್ರೀತಿಯಿಂದ ಈಗಾಗಲೇ ಸ್ವೀಕರಿಸಿದ್ದಾರೆ. ಮತ್ತೆ ಕಂಡ ಕಂಡಲ್ಲಿ ನಂದೀಶನನ್ನ ನಮಸ್ಕರಿಸುವುದನ್ನ ನೀವು ನೋಡ್ಬೋದು. ಅದೇ ರೀತಿ ಈ ಉತ್ತರಾಧಿಕಾರಿಗೂ ಕೂಡ ಅದೇ ರೀತಿಯ ಪ್ರೀತಿ, ಭಕ್ತಿ ಎಲ್ಲದೂ ಕೂಡ ಲಭಿಸಲಿದೆ ಅಂತೇಳಿ ಈ ಮೂಲಕ ನಾವು ಹೇಳ್ಬೋದು. ಒಂದು ದೇವಸ್ಥಾನದಲ್ಲಿ ಇಂಥ ನಂದಿಯನ್ನ ಪೂಜೆ ಮಾಡಿ ತನ್ನ ಸ್ವೀಕರಿಸುವುದು ಹಿಂದೂ ಧರ್ಮದಲ್ಲಿ ತುಂಬಾ ಶ್ರೇಷ್ಠವಾದ ದಾನ. ಹಾಗಾಗಿ ಹಿಂದೆ ಗೋದಾನವನ್ನ ಮಾಡಿದ್ರೆ ಶ್ರೇಷ್ಠತೆ ಆಗುತ್ತಿತ್ತು ಅಂತೇಳಿ ನಾವು ಪುರಾಣಗಳಲ್ಲಿ ಕೇಳ್ಬೋದು. ಸೊ ಇದು ದೇವರ ಒಂದು ಸೇವೆಗೆ ಸಮರ್ಪಣೆ ಆದಂಥದ್ದು. ಹಿಂದೆ ಇದ್ದಂಥ ಹಲವು ಆಚಾರಗಳು, ವಿಚಾರಗಳು ಹಿಂದೆ ಮರುಕಳಿಸುವುದು ನಮಗೆ ಖುಷಿ ಕೊಡುವ ಸಂಗತಿ. ಇದರಿಂದ ಭಕ್ತಾದಿಗಳಲ್ಲಿ ಒಂದು ಭಕ್ತಿಯ ಮನೋಭಾವನೆ ಮೂಡಿಸುವಂತಹ ಕಾರ್ಯವನ್ನ ಈ ಸಕಲೇಶ್ಪುರದ ಸ್ವಾಮಿಯ ಭಕ್ತಾದಿಗಳ ವರ್ಗ ಇರ್ಬೋದು ಅಥವಾ ಸಮಿತಿಯವರು ಮಾಡ್ತಿದ್ದಾರೆ ಅಂತ ನಾವು ಕೇಳಿ ಬಹಳ ಖುಷಿ ಆಯಿತು. ಇದರ ಒಂದು ಮೈಮಾಟವನ್ನು ನೋಡಿದ್ರೆ ನಮಗೆ ಬಹಳ ಖುಷಿ ಕೊಡುತ್ತೆ. ಭಕ್ತಾದಿಗಳು ಇನ್ನೊಮ್ಮೆ ಯಾರಾದರೂ ಸಕಲೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಈ ಒಂದು ಉತ್ತರಾಧಿಕಾರಿಯನ್ನ ನೋಡುವುದನ್ನು ಮರೆಯಬೇಡಿ. ಈಗಾಗಲೇ ನಮ್ಮ ಚಾನಲ್ನಲ್ಲಿ ನಡೆದಾಡುವ ಲಿಂಗಧಾರಣೆಯಾದ ನಂದೀಶನ ವಿಡಿಯೋನ ಮಾಡಲಾಗಿದೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿ ದಯವಿಟ್ಟು ನೋಡಿ. ಸೊ ಹಾಗೆ ಈ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಗೋವನ್ನು ಪ್ರೀತಿಸಿ, ಗೋವನ್ನು ಪೂಜಿಸಿ ಅಂತೇಳಿ ಈ ಮೂಲಕ ನಾನು ವಿಡಿಯೋದ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. Thank you for watching Chandrasutha YouTube channel.
ದಾನ ಕೊಡ್ತಿರೋದು ಯಾರು?
ಅವರು ಇಲ್ಲಿ.